ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಲಕ್ಷ್ಮಿ ಪೆಂಡೆಂಟ್ಸ್, ಅದು 3ರಿಂದ 5 ಗ್ರಾಮಲ್ಲಿರೋಂಥ ಲಕ್ಷ್ಮಿ ಪೆಂಡೆಂಟ್ಸ್ನ ನಿಮಗೆ ತೋರಿಸೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಹೆಂಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ದೀರಲ್ಲ, ಇವೇ ನಾನು ಹೇಳ್ತಾ ಇದ್ದಂಥ pendentಗಳು. ಎಲ್ಲನೂ ಅಷ್ಟೇ 3ರಿಂದ 5 ಗ್ರಾಮಲ್ಲಾಗಿದೆ. ಬಟ್ ನೋಡೋಕೆ ಮಾತ್ರ ತುಂಬಾ ದೊಡ್ಡದಾಗಿ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸೋಂಥ ಲಕ್ಷ್ಮಿ pendentಗಳು. ಕೆಲವೊಂದಕ್ಕೆ ಕೆಳಗಡೆ ಗೋಲ್ಡ್ ಹ್ಯಾಂಗಿಂಗ್ಸ್ ಇದೆ, ಕೆಲವೊಂದಕ್ಕೆ ರೂಬಿ ಎಮ್ರಲ್ಡ್ ಕೂಡ ಬಂದಿದೆ. ಒಂದಕ್ಕಿಂತ ಒಂದು ತುಂಬಾ ಯೂನಿಕ್ ಆಗಿದೆ. ನಿಮ್ಗೆ ಯಾವ ಥರದ್ದು ಬೇಕು ಆ ಥರದನ್ನ ನೀವು ಚೂಸ್ ಮಾಡ್ಕೋಬೋದು. ಆಮೇಲೆ ಬೇಕಾದ ಥರ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ನಾನು ಮೊದಲಿನ ವೀಡಿಯೋದಲ್ಲಿ ಒಂದು ಸಲ ತೋರಿಸಿದ್ದೆ, ಒಂದಷ್ಟು ಕಲರ್ ಕಲರ್ ಸರಗಳು ತೊಗೊಂಡು ಈ ಥರದ್ದು ಒಂದು ಪೆಂಡೆಂಟ್ ತೊಗೊಂಡ್ರೆ ಸಾಕು, ನಿಮಗೆ ಮಲ್ಟಿಪಲ್ ಸರಗಳನ್ನ ನೀವು ವೇರ್ ಮಾಡ್ಬೋದು ಅಂತ. ಒಂದು ಸರಕ್ಕೆ ಅದು 450ಯಿಂದ 500ಗೆ ಸಿಗುತ್ತೆ. ಆ ಥರದ್ದು ನೀವು ಒಂದಷ್ಟು ಒಂದು ನಾಲ್ಕೈದು ಸರಗಳು ತೊಗೊಂಡ್ರೆ ಅದು ಮ್ಯಾಚಿಂಗ್ ಸೀರೆಗಳಿಗೆ ಆ ಕಲರ್ ಸರಗಳನ್ನ ನೀವು ಹಾಕೋಬೋದು. ಇಲ್ಲೂ ನೋಡ್ತಾ ಇದ್ದೀರಾ, ಇನ್ನೊಂದು ಸೆಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ 3ರಿಂದ 5 ಗ್ರಾಮಲ್ಲಿರೋ ಅಂಥ ಒಂದು ಲಕ್ಷ್ಮಿ ಪೆಂಡೆಂಟ್ ಆಗಿರುತ್ತೆ. ಇದನ್ನು ಕೂಡ ನೋಡಿ, ಎಷ್ಟು ಡಿಫ್ರೆಂಟ್ ಆಗಿದೆ. ಇಲ್ಲೊಂದು ಎರಡು ಮೂರು ಥರದ್ದಿದೆ. ಇವತ್ತಿನ ಲಕ್ಷ್ಮಿ ಪೆಂಡೆಂಟ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.